ಪುರಿಯಲ್ಲಿ ಒಂದು ಪವಿತ್ರ ದೇವಾಲಯದಲ್ಲಿ ಹನುಮಂತನು ಇನ್ನೂ ಸಹ ಬಂಗಾರದ ಸರಪಳಿಗಳಲ್ಲಿ ಬಂಧಿತನಾಗಿದ್ದಾನೆ. ಯಾರೂ ಅವನನ್ನು ಬಲವಂತವಾಗಿ ಬಂಧಿಸಲಿಲ್ಲ, ಅವನೇ ಸ್ವಯಂ ಪ್ರೇರಿತನಾಗಿ ಅಲ್ಲಿ ನಿಂತುಕೊಂಡಿದ್ದಾನೆ. ಸಮುದ್ರದ ಗರ್ಜನೆಯ ಸಮೀಪದಲ್ಲಿರುವ ಪವಿತ್ರ ನಗರ ಪುರಿ. ಅಲ್ಲಿ ಉದಯಿಸಿತು ದಿವ್ಯ ಜಗನ್ನಾಥ ಮಂದಿರ. ಆದರೆ ಆ ಮಂದಿರದ ಕಡೆಗೆ ಇನ್ನೊಬ್ಬನ ದೃಷ್ಟಿಯೂ ಇತ್ತು, ಸಮುದ್ರ ದೇವತೆ. ಜಗನ್ನಾಥನ ದರ್ಶನಕ್ಕಾಗಿ ಸಮುದ್ರ ದೇವತೆಗೆ ಅಪಾರ ಆಸೆ ಉಂಟಾಯಿತು. ಭಕ್ತಿಯಿಂದ ತುಂಬಿದ ಸಮುದ್ರ ತನ್ನ ಮಿತಿಯನ್ನು ಮೀರಿ ನಗರಕ್ಕೆ ನುಗ್ಗಿದನು, ದೇವಾಲಯವನ್ನು ತಲುಪಿದನು, ಭಕ್ತರಲ್ಲಿ ಆತಂಕ ಉಂಟು ಮಾಡಿದನು. ಪುರಿ ಅಪಾಯದಲ್ಲಿತ್ತು. ಆಗ ಶ್ರೀ ಜಗನ್ನಾಥನು ತನ್ನ ಪರಮ ಭಕ್ತನ ಕಡೆಗೆ ತಿರುಗಿದನು. ಹನುಮಂತ, ಸಮುದ್ರ ಮತ್ತು ನನ್ನ ನಗರದ ನಡುವೆ ನೀನು ಕಾವಲು ನಿಲ್ಲು. ಹನುಮಂತನು ವಿನಯದಿಂದ ತಲೆ ತಗ್ಗಿಸಿದನು. ಸಮುದ್ರ ತೀರದಲ್ಲಿ ಕಾಯುವಂತೆ ನಿಂತನು. ಆದರೆ ಹನುಮಂತನ ಹೃದಯ ಒಬ್ಬನಿಗೇ ಸಮರ್ಪಿತವಾಗಿತ್ತು, ಶ್ರೀರಾಮನಿಗೆ. ನಗರದಿಂದ ರಾಮಭಜನೆಯ ಧ್ವನಿ ಕೇಳಿದ ಕ್ಷಣ ಅವನು ಎಲ್ಲವನ್ನೂ ಮರೆತನು. ತನ್ನ ಕರ್ತವ್ಯವನ್ನು ಬಿಟ್ಟು ಭಜನೆಯ ಕಡೆಗೆ ಧಾವಿಸಿದನು. ಆ ಕ್ಷಣದಲ್ಲೇ ಸಮುದ್ರವು ಅವನ ಹಿಂದೆ ಬಂದು ನಗರವನ್ನು ಆವರಿಸಿತು. ಇದು ಮರುಳಿ ಕಳಿಸಿತು, ಮತ್ತೆ ಮತ್ತೆ. ಹನುಮಂತನು ದುರ್ಬಲನಾಗಿದ್ದರಿಂದಲ್ಲ, ಅವನ ಅತಿಯಾದ ರಾಮಭಕ್ತಿಯಿಂದ. ಇದನ್ನು ಜಗನ್ನಾಥನು ಅರ್ಥಮಾಡಿಕೊಂಡನು. ಆಗ ಜಗನ್ನಾಥನು ಒಂದು ನಿರ್ಧಾರ ತೆಗೆದುಕೊಂಡನು. ಶಿಕ್ಷೆಯಾಗಲ್ಲ, ಕೋಪದಿಂದಲ್ಲ, ಲೋಕ ರಕ್ಷಣೆಗಾಗಿ. ಹನುಮಂತನನ್ನು ಬಂಗಾರದ ಸರಪಳಿಗಳಿಂದ ಮೃದುವಾಗಿ ಬಂಧಿಸಿದನು. ಅದಕ್ಕಾಗಿಯೇ ಈ ಪವಿತ್ರ ಸ್ಥಳಕ್ಕೆ ಬೇಡಿ ಹನುಮಂತ ದೇವಾಲಯ ಎಂಬ ಹೆಸರು ಬಂದಿದೆ. ಇದು ಕೇವಲ ಬಂಧನದ ಕಥೆಯಲ್ಲ, ಇದು ಭಕ್ತಿ, ಶಿಸ್ತು ಮತ್ತು ಹೊಣೆಗಾರಿಕೆಯ ಕಥೆ. ಏಕೆಂದರೆ ನಿಜವಾದ ಶಕ್ತಿ ಎಂದರೆ ನಿಲ್ಲಬೇಕಾದ ಸ್ಥಳದಲ್ಲಿ ದೃಢವಾಗಿ ನಿಲ್ಲುವುದು. ಈ ಕಥೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ.